ಜಿಲ್ಲೆ ಹದಿನೈದು ತಾಲೂಕುಗಳನ್ನು ಹೊಂದಿರತಕ್ಕಂಥ, ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರತಕ್ಕಂಥ ಮತ್ತು ಎರಡು ಪೂರ್ಣ ಒಂದು ಭಾಗಶಃ ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರತಕ್ಕಂಥ ಭಾಳ ದೊಡ್ಡ ಜಿಲ್ಲೆ. ಈ ಜಿಲ್ಲೆಯೊಳಗೆ ಆಡಳಿತಾತ್ಮಕ ವ್ಯವಸ್ಥೆ ಎಷ್ಟು ಕಠಿಣ ಆಗಿಬಿಟ್ಟದಂದ್ರೆ, ಒಬ್ಬ ಡಿ ಸಿ ಎಲ್ಲ ಕಡೆ ಹೋಗಿ ಭೇಟಿ ಆಗ್ಲಿಕ್ಕೆ ಆಗೋದಿಲ್ಲ, ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯ ಇಡೀ ಜಿಲ್ಲೆಗೆ ಹೋಗಿ ಭೇಟಿ ಹಾಕಾಗೋಲ್ಲ, ಒಬ್ಬ ಎಸ್ ಪಿ ಎಲ್ಲ ಕಡೆ ಹೋಗಿ ಭೇಟಿ ಹಾಕಾಗೋಲ್ಲ. ಆ ಕಾರಣದಿಂದ ಸರ್ಕಾರವೇ ನೇಮಕ ಮಾಡಿದಂಥ ಆಯೋಗಗಳ ಕೊಟ್ಟಿರ್ತಕ್ಕಂಥ ವರದಿ ಹಿನ್ನೆಲೆಯಲ್ಲಿ ನೂತನ ಜಿಲ್ಲೆಗಳ ರಚನೆ ಆಗಬೇಕಾದಂಥ ಅವಶ್ಯಕತೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆನೂ ಕೂಡ ಸ್ಪಷ್ಟನೆ ಕೊಡಲಿ.
ಯಾ ನಿಮ್ಮ ಪ್ರಕಾರ ಯಾವ ಜಿಲ್ಲೆ ಆಗ್ಬೇಕು ಸರ್?
ಏನ್ರಿ ಅಲ್ಲ, ಸರ್ಕಾರ ನೀವು ನೇಮಕ ಮಾಡಿದಂಥ ವರದಿಗಳದಾವ, ಆ ವರದಿ ಆಧಾರದ ಮೇಲೆ ನೀವು ನಿರ್ಣಯ ತಗೊಳ್ರಿ ಅಂತ ಹೇಳ್ತೀನಿ.
ಆ ಸರ್ಕಾರ ನೇಮಕ ಮಾಡೋ ವರದಿಯಲ್ಲಿ ಏನಿದೆ ಭಾಳ ಮಂದಿ ಗೊತ್ತಿಲ್ಲ ಸರ್, ನಿಮ್ಗೆ ಗೊತ್ತಿಲ್ಲ ಸ್ವಲ್ಪ ಹೇಳ್ರಿ ಸರ್.
ಏ ಏನು ನಿಮಗೆಲ್ಲ ಗೊತ್ತೈತಿಲ್ಲ,
ಅಲ್ಲ ಸರ್, ನಿಮ್ಮ ಪ್ರಕಾರ ಯಾವ ಜಿಲ್ಲೆ ಆಗ್ಬೇಕು?
ಸರಿ
ನಿಮ್ದು ನಿಮ್ಮ
ನಿಮಗೂ ಅಲ್ಲ ಅಲ್ಲಿ ಭಾಳ ಭಾಳ ಡಿಕ್ಲೇರ್ ಆಗಿದ್ದು, ಈ ಹಿಂದ ಡಿಕ್ಲೇರು ಆಗಿದ್ದು
ಅದೇ ಸರ್, ಈಗ ಸಚಿವರು ಮಿನಿಸ್ಟರ್ ಎಲ್ಲರೂ ಹೇಳ್ತಾರೆ ಸರ್, ಸಹಮತ ಐತಿ, ಜಿಲ್ಲೆ ವಿಭಜನೆಗೆ ಸಹಮತ ಐತಿ ಅಂತ ಹೇಳಿ ಯಾರು ಕೂಡ ಅದಕ್ಕೆ ಮುಂದಾಗ್ತಿಲ್ಲ
ಅಲ್ಲಿ ಅದೇ ಜಿಲ್ಲೆ ಹೆಸರು ಹೇಳ್ರಿ ಸರ್. ಸರ್ ಜಿಲ್ಲೆ ಯಾವ ಆಗ್ಬೇಕು ಸರ್? ಏನಾಗೈತಿ, ಬೆಳಗಾವಿ ಜಿಲ್ಲೆ ಆಗ್ಬೇಕಂತ ಎಲ್ಲರೂ ಹೇಳತ್ತಾರ, ಬೆಳಗಾವಿ ಜಿಲ್ಲೆ ವಿಭಜನೆ ಆಗ್ಬೇಕಂತ ಎಲ್ಲರೂ ಹೇಳತ್ತಾರ. ಯಾವ್ಯಾವ ಜಿಲ್ಲೆ ಆಗ್ಬೇಕಂತ ಅನ್ನೋದು ಹೇಳೋರು ಯಾರು ಇಲ್ಲಲ್ಲ.
ಅಲ್ಲ. ಸರ್ಕಾರ ನೋಡ್ರಿ, ಈ ಹಿಂದೆ ವರದಿ ಕೊಟ್ಟಿದ್ರು ಭೌಗೋಳಿಕವಾಗಿ ಎಲ್ಲಿ ಆಗ್ಬೇಕಂತೇಳಿ. ಆ ವರದಿ ಆಧಾರದ ಮ್ಯಾಗ ಜೆ ಎಚ್ ಪಟೇಲ್ರ ಕಾಲದೊಳಗೆ ಅನೌನ್ಸು ಆಗಿತ್ತು.
ಗೋಕಾಕ ಮತ್ತು ಚಿಕ್ಕೋಡಿ, ಗೋ ಗೋ
ರಾಜಕೀಯ ಉದ್ದೇಶದಿಂದ ಮತ್ತು ಯಾವುದೋ ಹಾಂ ಗೋಕಾಕ್ ಆಗಲೇಬೇಕಲ್ಲ, ಗೋಕಾಕ್ ಆಗಬೇಕು, ಚಿಕ್ಕೋಡಿದಿತ್ತು ಚಿಕ್ಕೋಡಿ ಆಗಬೇಕು. ನೀವು ರಾಜಕೀಯ ಒತ್ತಡಕ್ಕೆ ಒಳಗಾದ್ರಿ ಅಂದ್ರೆ
ಬೆಳಗಾವಿ, ಗೋಕಾಕ್, ಚಿಕ್ಕೋಡಿ.
ಬೈಲಂಗಲ್ದವ್ರ ರಾಮದುರ್ಗದವ್ರ ಎಲ್ಲಿ ಸೇರ್ಸವ್ರೆ?
ಕೇಳಲ್ಲ, ಅವ್ರು ಸೇರೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟಿದ್ದಲ್ಲ. ಈಗ ನನ್ನ ನನ್ನ ಅಭಿಪ್ರಾಯ ನಾ ಹೇಳ್ತೇನೆ, ಅವ್ರ ಅಭಿಪ್ರಾಯ ಅವ್ರು ಹೇಳ್ತಾರೋ. ಆದ್ರೆ ಸರ್ಕಾರ ಭೌಗೋಳಿಕವಾಗಿ ಜನರಿಗೆ ಯಾವ್ದು ಅನುಕೂಲ ಆಕೈತೆ ಅನ್ನುವಂಥ ತೀರ್ಮಾನ ತೊಗೋಬೇಕಲ್ಲ. ಇದನ್ನು ಎರಡು ದಿವಸ ಮುಂದುವರ್ಸೋರದಿರಿ.
ಆಯ್ತು ಸರ್, ಗೋಕಾಕ್ ಗೋಕಾಕ್ ಜಿಲ್ಲೆ
ಸರ್, ಒಮ್ಮತ ಯಾವಾಗ?
ಇದರಿಂದ ಡೆವಲಪ್ಮೆಂಟಿಗೆ ಭಾಳ ಅಡಚಣೆ ಆಗ್ಯದ.
ಆಗ್ಬೇಕು ಸರ್. ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಹೋರಾಟ ಹೋರಾಟ ಒಂದ್ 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 ಸರ್, ಗೋಕಾಕ್ ಜಿಲ್ಲೆ ಆಗ್ಬೇಕಂತೀರಿ, ಯಾಕೆ ಆಗ್ಬೇಕಂತ ಸ್ವಲ್ಪ ಹೇಳ್ರಿ.
ಸರ್. ಇಷ್ಟು ದೊಡ್ಡ ಜಿಲ್ಲೆ ಇದ್ರು ಯಾಕೆ ಸರ್ಕಾರ ಮುಂದಾಗ್ತಿಲ್ಲ ಅಂತ?
ಗೋಕಾಕ್ ಜಿಲ್ಲೆ ಯಾಕೆ ಆಗ್ಬೇಕು?
ಅದ್ರ ಬಗ್ಗೆ ಸಪ್ರೇಟ್ ಮತ್ತೆ ಚರ್ಚೆ ಮಾಡೋಣ.
ಅಲ್ಲ ಸರ್, ಜಿಲ್ಲೆ ವಿಚಾರ ಬಂತು, ಅದೊಂದು ಅದೊಂದು
ಸರ್, ಲೀಡರ್ಸ್ ಅಲ್ಲೇ ಒಮ್ಮತ ಇಲ್ಲ, ಲೀಡರ್ಸ್ ಅಲ್ಲೇ ಒಮ್ಮತ ಇಲ್ಲ, ಹಿಂಗಾಗಿ ಆಗ್ತಾ ಇಲ್ಲ.
ಹಂಗಲ್ಲ
ಅಲ್ಲ, ಲೀಡರ್ಸ್ ಮೇಲೆ ಒಮ್ಮತ ಕೊಟ್ಕೊಂಡ್ರೆ ನಾನು ನನ್ನ ನಮ್ಮೂರಿಗೆ ಆಗಲಿ ಅಂತ, ಕಲ್ಲೊಳಗೆ ಆಗ್ಬೇಕಂತ.
ಹಂಗಲ್ಲ ಸರ್. ಸರ್ ಭೌಗೋಳಿಕವಾಗಿ ಹೇಳಿ ಸರ್.
ಅಲ್ಲ, ಲೀಡರ್ಸ್ನ ಕೇಳಿ ಕೊಡೋದಲ್ಲ.
ಸರ್ ಭೌಗೋಳಿಕವಾಗಿ ಗೋಕಾಕ್ ಜಿಲ್ಲೆ ಆಗ್ಬೇಕಂದ್ರೆ ಏನೇ ಯಾಕೆ ಆಗ್ಬೇಕು ಅನ್ನೋಕೆ ಆ ರೀತಿ ಹೇಳ್ತಾರೆ, ಆ ರೀತಿ ಕೇಳ್ತಾರೆ ಸರ್.
ಬ್ರಿಟಿಷರು ಯಾವತ್ತಿದ್ರು ಅವತ್ತನ ಗೋಕಾಕ್ ಜಿಲ್ಲೆ ಅಂತೇಳಿ ಆಗಿತ್ತು. ಗೋಕಾಕದೊಳಗೆ ಹೆಡ್ ಕ್ವಾರ್ಟರ್ ಇತ್ತು ಬ್ರಿಟಿಷರಿದ್ದಾಗ. ಈ ಬೆಳಗಾವಿ ಜಿಲ್ಲೆ ಬೆಳಗಾವಿ ಜಿಲ್ಲೆಯ ಕೇಂದ್ರ ಆಗಿರಲಿಲ್ಲ ಬ್ರಿಟಿಷರಿದ್ದಾಗ.
ಬೈ
ಭೌಗೋಳಿಕವಾಗಿ ಮಧ್ಯವರ್ತಿ ಸ್ಥಳ ಅಂತ ಐತೆ ಅಂತೇಳಿ ಗೋಕಾಕನ್ನು ಜಿಲ್ಲಾ ಕೇಂದ್ರ ಮಾಡಿ ಬ್ರಿಟಿಷರು ಅವತ್ತು ಆಳ್ವಿಕೆ ಪ್ರಾರಂಭ ಮಾಡಿದರು.
ಸರಿ ಸರ್.
ಮುಂದೊಂದು ದಿನ ಏನಾಯಿತು, ಬ್ರಿಟಿಷರಿಗೆ ಅಲ್ಲಿ ಗುಡ್ಡ ಇರೋದ್ರಿಂದ ಅವರು ತಂಪು ಪ್ರದೇಶದೊಳಗೆ ಇದ್ದು ಬಂದವರು ಬ್ರಿಟಿಷರು ಇಂಗ್ಲೆಂಡ್ದೊಳಗೆ. ಅವರಿಗೆ ಅಲ್ಲಿ ಬಿಸಿಲು ತಡ್ಕೋಕ್ಕಾಗಲಿಲ್ಲ ಅಂತೇಳಿ ಈ ಕಡೆ ಬಂದರು ಅವರು.
ಬೆಳಗಾವಿಗೆ ಬಂದರು. ಅದಾದಮೇಲೆ ಭಾಳಷ್ಟು ಭೌಗೋಳಿಕವಾಗಿ ದೊಡ್ಡದಾದ ನಂತರ ಅನೇಕ ಕಮಿಟಿಗಳ ನೇಮಕ ಆದವು. ಕಮಿಟಿಗಳ ನೇಮಕ ಆದಂಥ ಸಂದರ್ಭದೊಳಗೆ ಎಲ್ಲರೂ ವರದಿ ಕೊಟ್ಟಿರುವಂಥದ್ದು ಏನಂದ್ರೆ ಗೋಕಾಕ್ ಜಿಲ್ಲೆ ಆಗಲಿ ಅಂತ ವರದಿ ಕೊಟ್ಟರು. ಯಾಕೆ ಕೊಟ್ರು ಅಂತಂದ್ರೆ ಹಿಂದೆ ಬ್ರಿಟಿಷರ ಕಾಲದಾಗೂ ಇಲ್ಲಿತ್ತು, ಈಗೂ ಅಲ್ಲಿರಬೇಕು, ಭೌಗೋಳಿಕವಾಗಿ ಅದು ಸೆಂಟ್ರ್ ಅದ, ಇಲ್ಲಿ ಅಲ್ಲಿ ಮಾಡ್ರಿ ಅಂತ ಕೊಟ್ಟರು. ಆಮೇಲೆ ಅವತ್ತಿನ ಕಾಲದೊಳಗೆ ಲಘುಟ ಆಗಲಿಲ್ಲ. ಆಮೇಲೆ ಒಂದು ವರದಿ ಇನ್ನು ಕೊಟ್ರಲ್ಲ, ನೀವು ಅಟ್ಲೀಸ್ಟ್ ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಕಚೇರಿಯೇ ಪ್ರಾರಂಭ ಮಾಡೋದ್ರಿಂದ ಕೊಟ್ಟರು. ಆದ್ರೆ ಅಲ್ಲಿರ್ತಕ್ಕಂಥ ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದ, ಇಲ್ಲಿರ್ತಕ್ಕಂಥ ಭಾಷಾ ಹಿನ್ನೆಲೆಯಿಂದ, ಬೇರೆ ಬೇರೆ ತಾಲೂಕಿನವ್ರ ವಿರೋಧದಿಂದ ನಮ್ಮ ತಾಲೂಕು ಜಿಲ್ಲೆ ಆಗುವಲ್ಲಿ ಹಿಂದುಳಿತು. ಆದ್ರೆ ನಾನು ಇವತ್ತು ಆಗ್ರಹ ಮಾಡ್ತೀನಿ, ನಮ್ಮ ವೈಯಕ್ತಿಕ ಆಸೆ ಆಕಾಂಕ್ಷೆಗಳನ್ನು ಬದಿಗಿಟ್ಟು ರಾಜಕಾರಣಿಗಳು ಕೂಡ ಭೌಗೋಳಿಕವಾಗಿ ಈ ಜಿಲ್ಲೆ ಭಾಳ ದೊಡ್ಡದದ, ಇದು ಮೂರು ಜಿಲ್ಲೆ ಆಗೋದ್ರಿಂದ ಡೆವಲಪ್ಮೆಂಟ್ ಮಾಡೋಕ್ಕೆ ಈಜಿ ಅದ, ನಿರ್ಣಯಗಳು ತೊಗೊಳಕ್ಕೆ ಭಾಳ ಸುರುಳಿತ ಆಗ್ತದೆ. ಇದನ್ನು ಯಾರೂ ರಾಜಕೀಯ ಬೆರೆಸಲಾರ್ದ ಜಿಲ್ಲೆಗಳ ರಚನೆ ಆಗಕ್ಕೆ ಸಹಕಾರ ಕೊಡಬೇಕು. ಮತ್ತು ಇವತ್ತು ಆಡಳಿತದೊಳಗಿದ್ದಂಥವ್ರು ನಾವು ಅವತ್ತು ಹೋರಾಟ ಮಾಡಿದಂಥ ಸಂದರ್ಭದೊಳಗೆ ಹೇಳ್ತಿದ್ರು, ನಾವು ಮಾಡ್ತೀವಿ ಮಾಡ್ತೀವಿ ಅಂತ. ನೀವು ಅಧಿಕಾರದಾಗಿದ್ದೀರಿ ಮಾಡ್ರಿ ಅಂತ ನಾನು ಅವ್ರಿಗೂ ಒತ್ತಾಯ ಮಾಡ್ತೀನಿ.